ನಮಸ್ಕಾರ, ಶ್ರೀ ಮಾರಿಕಾಂಬಾ ಡಿಜಿಟಲ್ ಟಿವಿಗೆ ಸ್ವಾಗತ. ನಾನು ಕೀರ್ತಿ ತಿಮ್ಮಯ್ಯ. ಕುಮಟಾದಿಂದ ಶಿರಸಿಯ ರಾಜ್ಯ ಹೆದ್ದಾರಿ ಅವ್ಯವಸ್ಥೆ ಖಂಡಿಸಿ ನಾಗರಿಕರು ಮೀನು ಹಿಡಿದು ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ.
ಕರವೇ ಸ್ವಾಭಿಮಾನಿ ಬಣದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕುಮಟಾದ ಅಳಕೋಡದಲ್ಲಿ ರಾಜ್ಯ ಹೆದ್ದಾರಿ ತಡೆ ನಡೆಸಿ ಪ್ರತಿಭಟನೆಗಿಳಿದ ಕರವೇ ಸ್ವಾಭಿಮಾನಿ ಬಣದ ಕಾರ್ಯಕರ್ತರು ರಸ್ತೆಯ ಗುಂಡಿಗಳಲ್ಲಿ ಮೀನು ಬಿಟ್ಟು ಹಿಡಿಯುವ ಮೂಲಕ ಗಮನ ಸೆಳೆದರು. ಗುಂಡಿ ಇರುವ ಕಡೆ ಬಾಳೆಗಿಡ ನೆಟ್ಟು ಆಕ್ರೋಶ ವ್ಯಕ್ತಪಡಿಸಿದ ಸಾರ್ವಜನಿಕರು ರಸ್ತೆ ದುರಸ್ತಿ ಮಾಡುವಂತೆ ಆಗ್ರಹಿಸಿದರು.
ಆ, ಇವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ಈ ಸಿರ್ಸಿ ಕುಮಟಾ ರಸ್ತೆ ಏನಿದೆ, ಆ, ಇಲ್ಲಿರ್ತಕ್ಕಂಥ ಅವ್ಯವಸ್ಥೆಯನ್ನ ಮತ್ತು ಈ ರಸ್ತೆಯಲ್ಲಿ ಓಡಾಡಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನ ಕಂಡು ಇವತ್ತು ಕತಗಾಲ್ ಘಟಕದಿಂದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ, ಬಹಳಷ್ಟು ಜನ ಮಕ್ಕಳಿಗೆ ಮತ್ತು ಸ್ಕೂಲ್ಗೆ ಹೋಗ್ತಕ್ಕಂಥ ಮಕ್ಕಳು ಮತ್ತು ದಿನನಿತ್ಯ ಸಂಚಾರ ಮಾಡ್ತಕ್ಕಂಥ ಎಲ್ಲ ವಾಹನ ಸವಾರರಿಗೆ ಆ, ಬಹಳಷ್ಟು ತೊಂದರೆಗಳಾಗ್ತಾ ಇತ್ತು ಮತ್ತು ಆ ಒಂದೊಂದು ಹೊಂಡಗಳಲ್ಲೂ ಕೂಡ ಬಹಳಷ್ಟು ಜನ ಬಿದ್ದು ಸಾವು ನೋವುಗಳು ಈಗಾಗಲೇ ಬೇಕಾದಷ್ಟು ಸಂಭವಿಸಿದ್ದಾವೆ. ಇದು ಆರು ವರ್ಷದಿಂದ ಇರ್ತಕ್ಕಂಥ ಸಮಸ್ಯೆಗಳು. ನಾವು ಯಾವತ್ತು ಹೋರಾಟದ ಧ್ವನಿಯನ್ನ ಎತ್ತುತ್ತೇವೆ, ಯಾವತ್ತು ಈ ರಸ್ತೆಯ ಬಗ್ಗೆ ಯಾಕೆ ಅಂತ ಕೇಳ್ತಕ್ಕಂಥ ಪ್ರಶ್ನೆಯನ್ನ ಮಾಡ್ತೇವೆ, ಅವತ್ತಿನ ದಿನ ನಮ್ಮ ಕಣ್ಣೊರೆಸ್ತಕ್ಕಂಥ ಪ್ರಯತ್ನ ಮೊದಲಿಂದನೂ ಕೂಡ ಈ ಅಧಿಕಾರಿಗಳು ಮತ್ತು ಆ, ಈ ವ್ಯವಸ್ಥೆ ಮಾಡ್ತಾನೆ ಬಂತು. ಆದ್ರೆ ಈಗೀಗ ಈ ಮಳೆ ಶುರುವಾದ ನಂತರ ಅತಿ ಹೆಚ್ಚಾದ ಸಮಸ್ಯೆಯನ್ನ ತಡ್ಕೊಳ್ಳಕ್ ಆಗದೇ ಇರತಕ್ಕಂಥ ಪರಿಸ್ಥಿತಿಯನ್ನ ಕಂಡು ಹೋರಾಟಕ್ಕೆ ಇವತ್ತು ರಸ್ತೆಗಿಳಿದು ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆಯನ್ನ ಮಾಡಿದ್ದೇವೆ ಮತ್ತು ಅಷ್ಟೇ ವಿನೂತನವಾಗಿ ಈ ಪ್ರತಿಭಟನೆಯನ್ನ ಮಾಡಿದ್ದೇವೆ.
ರಸ್ತೆಗಳಲ್ಲಿ ಸಾಕಷ್ಟು ಗುಂಡಿಗಳಿದ್ದು ವಾಹನ ಸವಾರರಿಗೆ ಸಾಕಷ್ಟು ಕಿರಿಯನ್ನುಂಟು ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಅಧಿಕಾರಿಗಳು ಸ್ಥಳಕ್ಕೆ ಬರುವವರೆಗೂ ಹೋರಾಟ ಮುಂದುವರೆಸಿದ್ದಾಗಿ ಎಚ್ಚರಿಸಿದರು. ಬಳಿಕ ಸ್ಥಳಕ್ಕೆ ಕುಮಟಾ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಮೂರು ದಿನದೊಳಗೆ ರಸ್ತೆ ದುರಸ್ತಿ ಕೈಗೊಳ್ಳುವಂತೆ ಆಗ್ರಹಿಸಿದರು. ತಾತ್ಕಾಲಿಕವಾಗಿ ರಸ್ತೆ ಗುಂಡಿಗಳನ್ನು ಮುಚ್ಚಿ ವಾಹನ ಸವಾರರಿಗೆ ಅನುಕೂಲ ಕಲ್ಪಿಸುವ ಭರವಸೆ ನೀಡಿದರು.
ಅರ್ಧ ರೇಟ್ನೆಲ್ಲ ರಸ್ತೆ ಮುಗಿತ ಆರಾಮ ಸಾವುದಿಲ್ಲ ಇರುವ ಅದು ಮಾಡಿ ಅದು ಅಗ್ದಾಕಿ ಕೊನೆಗೆ ಈಗ ಮಾಡ್ತಿರುದು ಎಂತದ್ದು ಅರ್ಧ ಬಂಡಿ ತಗೊಂಡೋಗಿ ಹಾಕೋದು, ಅವ್ರು ತಪ್ಪಂತ ಹೇಳುದಿಲ್ಲ. ಅರ್ಧ ಒಂದ್ ಅಲ್ಲೊಂದೊಂದು ಎರಡ್ನೂರು ಮೀಟ್ರು, ಇಲ್ಲೊಂದು ನೂರೈವತ್ತು ಮೀಟ್ರ್ ಮೇಡಮ್. ಹಾಗೆ ರೀಕಾರ್ಪೆಟ್ ಮಾಡಿ ಈಗ ಎಂತ ಮಾಡ್ಲಿಕ್ಕಾಗ್ತದೆ, ಡಾಂಬರಿ ಅಲ್ಲಿ ಮಾಡಿ ಮುಂದಿನ ಸಲ ಅಗ್ದಾಕಿ. ಅಂದ್ರೆ ಯಾಕೆ ಹಾಗೆ ಹೇಳ್ತೇನೆ ಕೇಳಿದ್ರೆ, ಇಲ್ಲಿ ದಿನ ಕೂಲಿಗೆ ಹೋಗುವಂಥದ್ದು ಹತ್ತು ಪಟ್ಟು ಹಣ ಹೋಗ್ತಾ ಉಂಟು. ಆದ್ರೆ ಬರ್ ರಾತ್ರಿ ಬೆಳಗ್ಗೆ ಒಂದು ತಿಕ್ಕಿಟ್ಬಿಡೋದು, ಜೆ ಸಿ ಬಿದ ಅಗಲ್ ಬಗಡದ ತಿಕ್ಕಿಟ್ಟು ಇಲ್ಲಪ್ಪ ಏನೂ ಆಗ್ಲಿಲ್ಲ ಮೇಡಮ್.
ಮೇಡಮ್, ಬೇಸಿಗೆಯಲ್ಲೂ ಕೂಡ ಧೂಳಿನ ಕಾಟ.
ಹೌದಲ್ವ?